ನಮಸ್ಕಾರ ಶುರು ಮಾಡೋ ಮುಂಚೆ ನನ್ನ ಚಿಪ್ ಪರ್ಸನಲ್ ತಗೊಂಡ್ಬಿಡ್ತೀನಿ ಈಗ ಎಂಟ್ರಿ ಆದಾಗ ನವರಸನ್ ಅವ್ರು ಹೇಳಿದ್ರು ಒಂದು ಸರಳ ಪ್ರೇಮಕತೆ ನೋಡಿದೆ ತುಂಬಾ ಅದ್ಭುತವಾಗಿತ್ತು ಥಿಯೇಟರ್ ನೋಡ್ಕೊಂಡೆ ಮಿಸ್ ಮಾಡಿದೆ ಅಂತ ಈ ರೀತಿ ಒಂದು ಐನೂರು ಜನ ಐನೂರು ಮೆಸೇಜ್ ಬಂದಿದೆ ನನಗೆ ಸೊ ಪ್ರೈಮಲ್ ರಿಲೀಸ್ ಆಗಿದೆ ದಯವಿಟ್ಟು ಎಲ್ಲಾರು ನೋಡಿ ಸರಿ ಪುಷ್ಕರ್ ಸರ್ ಓಕೆ ಆ ತರ ಪುರುಷ ಟು ಬರ್ತಿ ಕ್ರಾಸ್ ಈ ಸಾಂಗ್ ಆಕ್ಚುಲಿ ನನಗೆ ಫಸ್ಟ್ ಟು ಬಿ ಫ್ರೆಂಡ್ ಪಾರ್ಟ್ ಒನ್ ಎಂಟರ್ಟೈನ್ಮೆಂಟ್ ಮಾಡಿ ಕಾನ್ಸೆಪ್ಟ್ ಕೂಡಿದೀನಿ ಸೊ ಪಾರ್ಟ್ ಟು ಓಪನಿಂಗ್ ಕಾನ್ಸೆಪ್ಟ್ ಇರಲಿ ಅಂತ ಬಟ್ ಸ್ಟಾರ್ಟಿಂಗ್ ನರೇಷನ್ ಮಾಡಿದಾಗ ಹೇಳಿದೆ ಹೇಳಿದ್ದೆ ಮತ್ತೆ ಬೆಂಗಳೂರಿ ಒಂದ್ಸೂರು ಬಿಟ್ಕೊಡೋದಾದ್ರೆ ಕತೆ ಮತ್ತೆ ಅವತಾರ ಪುರುಷ ಒಂದ್ ಎಂಡ್ ಅಲ್ಲಿ ನೆನ್ತಿರೋದಾದ್ರೆ ಶರಣ್ ಸರ್ ಮನೆಯಿಂದ ಆಚೆ ಹಾಕಿರ್ತಾರೆ ಸೊ ದಟ್ ಅವ್ರು ಮತ್ತೆ ಬೆಂಗಳೂರು ಬಂದಿರ್ತಾರೆ ಮತ್ತೆ ಅವ್ರ ಲೈಫ್ ಶೂಟಿಂಗ್ ಲೈಫ್ ಶೂಟಿಂಗ್ ಲೈಫ್ ಇಂದಾನೆ ಶುರು ಆಗುತ್ತೆ ಸೊ ಅಲ್ಲಿ ಒಂದು ಸಾಂಗ್ ಅಂತ ಪುಷ್ಕರ್ ಸರ್ ಎಕ್ಸ್ಪ್ಲೈನ್ ಮಾಡಿದೆ ಆಮೇಲೆ ನಾನು ಬೇಡ ಪಾರ್ಟ್ ಡೈರೆಕ್ಟ್ ನಾವು ಹೋಗೋಣ ಅಂತ ಹೇಳ್ಕೊಂಡಿದ್ದೆ ಸೊ ಅದಾದ್ಮೇಲೆ ಇಲ್ಲ ಪುಷ್ಕರ್ ಸರ್ ಅಲ್ಲೊಂದು ಶರಣ್ ಸರ್ ಅಂದ್ರೆ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಸೊ ಈ ಸಾಂಗ್ ಮಾಡೋಣ ಅಂತ ಅನ್ಕೊಂಡಿದ್ರು ನಾನು ಪೋಸ್ಟ್ ಪ್ರೊಡಕ್ಷನ್ಸ್ ಬಿಸಿ ಇದ್ದೆ ಬೇಕಾ ಒಂದು ಗೊಂದಲದಲ್ಲೇ ಇತ್ತು ಪುಷ್ಕರ್ ಸರ್ ಅವ್ರು ಟ್ರೈ ಮಾಡಿ ಒಂದ್ ಸಾಂಗ್ ಮಾಡಿದ್ರು ಹೆಣ್ಣು ಮತ್ತೆ ಎಣ್ಣೆ ಬಗ್ಗೆ ಒಂದು ಅದ್ಭುತವಾದ ಸಾಂಗ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಎಲ್ಲಾರ್ಗು ಇಷ್ಟ ಆಯ್ತು ನನ್ಚೂರು ಹೀಗ ಹೊರ್ಟ್ ಇವ್ರು ನನ್ನೇ ಮಿಟ್ ಮಾಡೋರಲ್ಲ ಸಾಂಗು ಅಂತ ಸೊ ನಾನು ಕೇಳಿದೆ ಕೇಳಿದ ತಕ್ಷಣ ಇದೆ ಇಲ್ಲ ಈ ಸಾಂಗ್ ವರ್ಕ್ ಆಗಲ್ಲ ನಾವು ಮನೆಗೆ ಹೋಗೋದಿಲ್ಲ ಅಂತ ಒಂದು ಎಪಿಕ್ ಸಾಂಗ್ ಇದೆ ಅದಕ್ಕಿಂತ ನಾವು ಇನ್ನೊಂದು ಮಾಡಕ್ ಕಷ್ಟ ಆಗುತ್ತೆ ಸೊ ನಾವು ಬೇರೆ ತರ್ಕೋಣ ಅಂತ ಸರಿ ತಾಟ್ ನೀನ್ ಹೇಳು ಅಂದ್ರು ಹಂಗ್ ನನ್ ಬಿಡಕ್ಕೆ ಹೋಗ್ತಿದ್ದ ಸೊ ಏನ್ ಮಾಡೋದು ಏನಾದ್ರು ಹೊಸದಾಗಿ ಮಾಡ್ಬೇಕು ಅಂದಾಗ ಸೊ ಆಗ್ತಾನೆ ಅನಿಮಲ್ ರಿಲೀಸ್ ಆಗಿತ್ತು ಮತ್ತೆ ಎಲ್ಲ ಸೊ ಒಂದಷ್ಟು ಟಾಕ್ಸಿಕ್ ಲೆವೆಲ್ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇರೋದು ಸೊ ಇದ್ರ ಬಗ್ಗೆನೆ ಮಾಡೋಣ ಅಂದ್ರೆ ಬಿಜೂರ್ ಲಿರಿಕ್ ಬಂದ್ರು ನಾನು ಬರೆಯೋದಾಯ್ತು ನನಗೆ ಗೊತ್ತಾಯ್ತು ಇದು ಗೊತ್ತಾಗ್ತಿದೆ ಆಗ ಸ್ವಲ್ಪ ಜನ ಹಾಕೋದೇ ಇಲ್ಲ ಇಲ್ಲ ಹುಷಾರಾಗಿ ಮಾಡ್ದು ಯಾರಿಗೂ ಎಲ್ಲೂ ಯಾವುದೇ ರೀತಿ ಯಾವ ಪರ್ಸನ್ಗೂ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಜಸ್ಟ್ ವಿಷಯ ಹೇಳ್ತಾ ಇದ್ದೀವಿ ಅಷ್ಟೇ ನಾವು ಸೊ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮನೆ ಯಾವ್ದೋ ಒಂದು ಮೂವಿ ನೋಡಿದೆ ನೋಡಿ ಹೇಳಿದೆ ತುಂಬಾ ಚೆನ್ನಾಗಿದೆ ಮೂವಿ ಈ ಮೂವಿನ ಎಲ್ಲಾರು ಬಂದು ಥಿಯೇಟರ್ ನೋಡಿ ಅಂತ ಕಮೆಂಟ್ ಇರ್ತದೆ ಕೆಳಗಡೆ ನಿಮ್ಮ ಅಪ್ಪ ಕೊಡ್ತಾನೆ ದುಡ್ಡು ಅಂತ ಅಂದ್ರೆ ಅದು ಬೇಕಾಗಿಲ್ಲ ಅವ್ರಿಗೆ ಮೂವಿ ನೋಡೂ ಇಲ್ಲ ಬಿಡು ಬಟ್ ಕೆಲವರಿಗೆ ತುಂಬಾ ಸ್ಯಾಟಿಸ್ಫೈ ಆಗ್ತಿದ್ರೆ ನೆಗೆಟಿವ್ ಕಾಮೆಂಟ್ ಮಾಡ್ಬೇಕು ಅದಕ್ಕೆ ನಾನು ಮತ್ತೆ ನೆಗೆಟಿವ್ ಮಾಡಿದ್ರೆ ಅವ್ನು ಇನ್ನ ಖುಷಿ ಆಗ್ತಾನೆ ಅಂದ್ರೆ ಒಂದು ಯುದ್ಧಕ್ಕೆ ರೆಡಿ ಆದ್ರೆ ಅಂತ ಅಂದ್ರೆ ಈ ರೀತಿ ಕಮೆಂಟ್ಸ್ ಗಳು ಅಂದ್ರೆ ಸುಮ್ನೆ ಅನ್ನೆಸೆಸರಿ ಈಗ ನೆಗೆಟಿವ್ ಸುಮ್ಮನೆ ಆಗ್ತಾ ಇದ್ದಾರೆ ತುಂಬಾ ಜನ ಮತ್ತೆ ತಮ್ಮನೇಲೂ ಅಷ್ಟೇ ನಿಮ್ಗೆ ಹೇಳ್ತಿಲ್ಲ ಅಂತ ಹೋಗಿ ಅಂದ್ರೆ ಹರ್ಟ್ ಆಗುತ್ತೆ ಅಂತೆಲ್ಲ ಬಿಟ್ಟು ಹಿಂದೆ ಅಲ್ಲ ಅದಕ್ಕೆ ಹೋಗ್ಬಿಡೋಣ ಅಂತ ಅಂದ್ರೆ ಹರ್ಟ್ ಆಗುತ್ತೆ ಆಯ್ತಿ ಏನಿಲ್ಲ ಜಸ್ಟ್ ಆ ತಮ್ನೇಲ್ ನೋಡಿ ಹೋದಾಗ ವಿಚಾರ ತುಂಬಾ ಬೇರೆ ಇರುತ್ತೆ ಈಗ ಇವತ್ತು ಪುರುಷ ಟೂ ಸಾಂಗ್ ರಿಲೀಸ್ ಬಟ್ ತಮ್ನೇಲ್ ಹಾಕೋದು ಸುನಿ ಯೂಟ್ಯೂಬರ್ಸ್ ಹೇಳಿದ್ದಾದ್ರು ಏನು ಅಂತ ಆ ರೀತಿ ಯಾರು ಬೈಕ್ ಹೊಡಿದ್ರು ಇಟ್ಟರು ಸೊ ಸುಮ್ನೆ ಅಂದ್ರೆ ವಿಚಾರಗಳು ಈ ರೀತಿ ತುಂಬಾ ಇದಾವೆ ಸೊ ಇದ್ರ ಬಗ್ಗೆ ಸಾಂಗ್ ಮಾಡೋಣ ಅಂತ ಹೇಳಿ ಕೆಲವು ಬಿಜು ತುಂಬಾ ಒಳ್ಳೆ ಲೈನ್ಸ್ ಬರ್ದ್ರು ಈಗ ನ್ಯೂಸ್ಗಳು ಏನಂತೀರ ನೋಡಿದ್ರೇನು ಶಾಕ್ ಆಗ್ತೀರಾ ಆ ರೀತಿಲ್ ಬಗ್ಗೆ ಒಂದು ಬರದಲ್ಲ ಬರುತ್ತೆ ನಾವು ನೋಡೇ ಬಿಡೋಣ ಸೊ ಅದೊಂದು ಸೊ ಇಷ್ಟು ಬರ್ದೇಲೆ ರಾಪ್ ನನಗ್ ನಮ್ದು ಯೂಸ್ ಮಾಡಿದ್ದೆ ಬಟ್ ಇಡೀ ಸಾಂಗ್ ಅಲ್ಲಿ ರ್ಯಾಪ್ ನನಗೂ ತೀರಾ ಹೊಸದಿತ್ತು ನಾನು ಬೇಸಿಕಲಿ ಬಿಜು ಫ್ಯಾನ್ ನಾನು ಬಟ್ ಆದ್ರೆ ರ್ಯಾಪಿಗೆ ತುಂಬಾ ಫ್ಯಾನ್ ಇಲ್ಲ ನಾನು ಬಟ್ ಒಬ್ಬ ಹೋಗ್ತಾ ಇರುತ್ತೆ ನನ್ಗೊಂದು ಐದ್ ಕೇಳದ್ಮೇಲೆ ಒಂದ್ ಐದ್ ನಿಮಿಷ ನಾವು ಪ್ರತಿ ಅಕ್ಷರನು ಲಿರಿಕ್ಸ್ ಕೇಳಿ ಎಂಜಾಯ್ ಮಾಡೋರು ಸೊ ನಮ್ಗೆ ತಲೆ ಇದು ಹೆಂಗೆ ಹೋಗ್ತಿರಲ್ಲ ರೀತಿ ಅಂದಾಗ ಒಂದೇ ಸ್ಪೇಸ್ ಬೇಕು ಅಂದಾಗ ಸರಿ ಹುಡ್ಕೆ ಶುರು ಮಾಡುದು ಹಳೆ ಗೀತೆಗಳು ರಿಲೇಟೆಡ್ ಅಂತ ಶಿಶುನಾಳ ಶರೀಫ್ ಆ ಕಾಲದಲ್ಲೇ ಕಾಲದಲ್ಲಿ ತರಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂತ ಅದು ಮ್ಯೂಸಿಷಿಯನ್ ಮಾತ್ರ ಹೇಳಿರೋದಲ್ಲ ನಿನ್ ಲೈಫ್ ಅಲ್ಲಿ ಏನು ಗೊತ್ತಿಲ್ಲ ಅದು ನೀನು ಆಗಿ ನುಡಿಸ್ಬೇಡ ಅಂತ ಪ್ರಾಮ್ ಆಗಿ ಮಾಡ್ಬೇಡ ಅಂತ ತರಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂದ್ರೆ ತರಲ್ಲ ನೀನ್ ಮಾಡ್ತಿರೋದು ಕರೆಕ್ಟ್ ಇಲ್ಲ ಅಂತ ಸೋಷಿಯಲ್ ಮೀಡಿಯಾ ನಾವು ಅಷ್ಟೇ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೋಬಹುದು ತುಂಬಾ ಎಫೆಕ್ಟಿವ್ ಆಗಿ ಯೂಸ್ ಮಾಡೋದು ಇವತ್ತು ಒಳ್ಳೆ ಚೇಂಜ್ ಬಟ್ ಆದಷ್ಟು ನಾವು ನೆಗೆಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ವಿ ಅವ್ರಿಗೆ ಬೈಯೋದು ಅವ್ರ ಬಗ್ಗೆ ಇವ್ರಿಗೆ ಆಗೋದು ಈ ರೀತಿ ಸೊ ಇದನ್ನ ರಿಲೇಟೆಡ್ ಇಟ್ಕೊಂಡು ಶಿಶುನಾಳ ಶರೀಫ್ ಅವ್ರದ್ದು ಸಾಂಗ್ ಇತ್ಕೊಂಡು ತರಲ್ಲ ತೆಗಿ ನಿನ್ನ ತಂಬೂರಿಸೋದ ಅದಾದ್ಮೇಲೆ ಅದಕ್ಕೆ ರಿಲೇಟೆಡ್ ಆಗಿ ರ್ಯಾಪ್ ಡಿಜಿಟಲ್ ಸೊ ಅಲ್ಲಿಂದ ಸಾಂಗ್ ಶುರು ಆಯ್ತು ತುಂಬಾ ಅದ್ಭುತವಾಗಿ ಮಧ್ಯ ಫೀಮೇಲ್ ವಾಯ್ಸ್ ಅವರ ಬಿಜ್ಬೂರ್ ಹಾಡೋರು ಅವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಲೈನ್ಸ್ಗಳು ಸೊ ಪುಷ್ಕರ್ ಸರ್ ಒಂದಷ್ಟು ಇಂಕ್ಲೂಡ್ಸ್ ಕೊಟ್ಟರು ಸ್ಟುಡಿಯೋ ಬಂದು ಅಭಿನಂದನ್ ಸರ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ರೆ ಈ ಸಾಂಗಿಗೆ ಸೊ ಇವೆಲ್ಲ ಸೇರಿ ಈ ಸಾಂಗ್ ರೆಡಿ ಆಯ್ತಾರೆ ಇಷ್ಟೆಲ್ಲ